ಅದು ಅಲ್ಲಿ ಇರೋದು ಬಸ್ವಿ ಅಲ್ವಾ, ಅದು ಹಿರೇಗೂಡನ ದೊಡ್ಡಿ ಶಂಭು ಅವರು, ಶಂಭಣ್ಣ ಇದಾರಲ್ಲ ಅವರು ಯಗ್ನೂರಿಂದ ಓರಿ ತಗೊಂಬಂದಿದ್ರು, ಹಳೇದು ಓರಿ.
ಹಾಂ ಹಾಂ ಹ್ಞೂ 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 ಹ್ಞೂ
ಆದ್ರೂ ಮಗಳದು ಕಾಶಿನಹಳ್ಳಿಗೆ ಒಂದು ಓರಿ ಹೋಯ್ತು ಅದು, ಇದು ಮತ್ತೆ ಇನ್ನೊಂದು ರೋಹಿಣಿ ಅಂತ ಇದೆ.
ಹಾಂ ಹ್ಞೂ
ಇವು ಮೂರು ಯಗ್ನೂರು ಊರಿಗೆ ಅಲ್ಲೇ ಹುಟ್ಟಿದ್ವು.
ಹ್ಞೂ ಹ್ಞೂ ಹ್ಞೂ
ಸೊ ಇವೆರಡು ಉಳ್ಕೊಂಡಿದ್ದು, ಬಸ್ವಿ ಮತ್ತು ರೋಹಿಣಿ, ಅವೆರಡನ್ನ ಸಂರಕ್ಷಣೆ ಮಾಡ್ಕೊಂಡೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಸೊ ಇನ್ನೊಂದು ಆ ಕಡೆ ಇದೆ, ಅಲ್ಲಿ ಮನೇಲಿದೆ, ಅಲ್ಲಿ ಕಟ್ಟಾಕಿದ್ದೀನಿ ಅದನ್ನು ರೋಹಿಣಿನ.
ಹ್ಞೂ ಯಗ್ನೂರು ಬಿತ್ತನೆಗಳು.
ಯಗ್ನೂರು ಹಳೆ ಬಿತ್ತನೆ ಅದು.
ಹಾಂ ಹಾಂ ಹಾಂ
ಬಟ್ ತಂದೆದೇ ಎಲ್ಲ ಕ್ಯಾರೆಕ್ಟರ್ ಬಂದ್ಬಿಡಲ್ಲ, seventy eighty percent of the character from father ಅಂತ ಹೇಳ್ತಾರೆ.
ಹಾಂ ಹಾಂ ಹೌದೌದು.
That genetic transformation ಅಲ್ವಾ.
ಹ್ಞೂ ಹ್ಞೂ ಹ್ಞೂ
ಸೊ ಕಂಪ್ಲೀಟಾಗಿ ನೈಂಟಿ ಫೈವ್ ಪರ್ಸೆಂಟ್ ಬಂದ್ಬಿಡುತ್ತೆ ಅಂತ ಹೇಳೋಕ್ಕಾಗಲ್ಲ. ತಂದೆದು ಜೀನ್ ಇರ್ತದೆ, ತಾಯಿದು ಜೀನ್ ಇರ್ತದೆ. ಸೊ ಬಟ್ ಅದರಲ್ಲಿ ಕ್ಯಾರೆಕ್ಟರ್ ಇದೆ ಅದರಲ್ಲಿ. ಇದು ಒಂದು ಇದ್ರ ತಾಯಿ ಯಗ್ನೂರವ್ರಿಗೆ ಹುಟ್ಟಿದ್ದಿದೆ, ಅದ್ರ ಮಗಳು ಅದು ಇದು.
ಹ್ಞೂ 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 ಹ್ಞೂ
ಸೊ ಇದು ಅದ್ರ ಮಗಳು ಆಯಿತಾ.
ಹಾಂ ಹಾಂ ಹಾಂ
ಪಾಂಚಾಲಿ ಇವಳು, ಇವಳು ಗೊಂಬೆ, ಇವಳು ಅರುಂದಲೆ, ತುಂಬ ನೃತ್ಯಗಾರ್ತಿ ಇವಳು.
ಹಾಂ ಹ್ಞೂ
ಇವಳು ಸೀತನ ಮಗಳು ಆಯಿತಾ.
ಹಾಂ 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 ಹಾಂ
ಅವಳಿರಲ್ಲ ಸೀತಾ, ಅದು ಅಲ್ಲೇನೆ ಒಂದು ಯಗ್ನೂರು ಓರಿಗೆ ಹುಟ್ಟಿರೋದು ಒಂದು ಕರ ಐತಂತೆ.
ಹಾಂ ಹೌಸು ಹಾಂ
ಆ ಕರನೇ ಹಿಡ್ಕೊಂಡು ಶಿವಪ್ಪ ಅವರು ಓರಿ ಮಾಡ್ಕೊಂಡಿದ್ರಂತೆ, ಅದ್ರ ಮಗಳದು ಅದು ಅದು ಅಲ್ಲಿ ಹೋಗ್ತಾರದು.
ಹ್ಞೂ ಹ್ಞೂ ಹಾಂ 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 ಕಪ್ಪುದು ಹಾಂ
ಹಾಂ, ಆದ್ರೂ ದೊಡ್ಡ ಮಗಳು ಪಕ್ಕ ಮೇಯ್ತಾರದು.
ಹಾಂ ಹಾಂ ಹಾಂ
ಅದ್ರದ್ದು ಏನಂತಂದ್ರೆ ಎರಡು ವರ್ಷ ಅವು ದೂರ ಇದ್ವು ಮಗಳು ಅಮ್ಮ ತಾಯಿ.
ಹಾಂ
ಬಟ್ ಎರಡು ಒಂದುಗೂಡಿಸಿದಾಗ ಇದು ನನ್ನ ತಾಯಿನೇ, ಇದು ನನ್ನ ಮಗಳೇ ಅಂತ ಅವರಿಬ್ರು ಐಡೆಂಟಿಫೈ ಮಾಡಿದ್ದಾರೆ.
ಮಾಡ ಹಾಂ ಮಾಡಿದಾರಾ? ಹಾಂ ಹಾಂ
ಹಾಂ, ಮಾಡಿದ್ದಾರೆ ಆಲ್ರೆಡಿ. ಸೊ ಅದಕ್ಕೆ ನೋಡಿ ಜೊತೆ ಒಂದು ಬಿಟ್ಟು ಹೋಗೋದಿಲ್ಲ ಅವೆರಡು, ಯಾವುದು ದುಶಾಲ ಮತ್ತೆ ಸೀತಾ.
ಹಾಂ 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 ಹಾಂ
ನೋಡಿ ಅಬ್ಸರ್ವ್ ಮಾಡಿ ಬೇಕಾರೆ. ಎರಡನೇ ಮಗಳು ಇಲ್ಲಿದ್ದಾಳಲ್ಲ, ಇವಳನ್ನ ಸ್ವಲ್ಪ ಜಾಸ್ತಿ ಹತ್ರ ಸೇರ್ಸಲ್ರು. ಯಾಕೆ ಅಂದ್ರೆ ತಂದೆ ಕ್ಯಾರೆಕ್ಟರ್ ಜಾಸ್ತಿ ಇದೆ ಇವಳಿಗೆ, ಅದು ತಾಯಿ ಕ್ಯಾರೆಕ್ಟರ್ ಜಾಸ್ತಿ ಇದೆ ದುಶಾಲಾಗೆ.
ಹಾಂ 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 ಹಾಂ
ಅವೆರಡು ಅಮ್ಮ ಮಗಳಿಗೆ ಭಾರಿ ಅಟ್ಯಾಚ್ಮೆಂಟ್ ಇದೆ ಅಲ್ಲಿ ನೋಡಿ, ಅರ್ಥ ಆಯ್ತಾ?
ಹಾಂ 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 ಹಾಂ
ಇದಕ್ಕೂ ಅಟ್ಯಾಚ್ಮೆಂಟ್ ಇದೆ, ಬಟ್ ಅತೀವವಾಗಿ ಜಾಸ್ತಿ ಪ್ರೀತಿ ಮಾಡೋದಂದ್ರೆ ದೊಡ್ಡ ಮಗಳನ್ನ.
ಹಾಂ ಅವೆರಡು. ಹಾಂ, ದೊಡ್ಡ ಮಗಳು. ಹಾಂ
ಹ್ಮ್
ಹಾಂ ಇದು ಈ ಕರು?
ಈ ಕರು ಗೊಂಬೆ ಮಗಳು.
ಹಾಂ ಹಾಂ ಹಾಂ
ಇದು ಪಾಪ ಎಲ್ಲಿನೋ ಎಫೆಕ್ಟಲ್ಲಿ ಇಂಪ್ಯಾಕ್ಟಲ್ಲಿ ಮಳೆ ಹುಲ್ಲು ನೀರಿಲ್ಲದೆ ಮಳೆ ಇಲ್ಲದೆ ಅಲ್ಲಿ ತುಂಬ ಸಾವು ಬದುಕಿನ ಜೊತೆ ಹೋರಾಟ ಮಾಡ್ತಿತ್ತು.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಇದು ಗೊಂಬೆ ಸೀತಾ ಎಲ್ಲ ಮೂರನೇ ವರ್ಷದಲ್ಲಿ ಎರಡನೇ ವರ್ಷದಲ್ಲಿ ಚಿಂತಾಜನಕವಾಗಿತ್ತು ಇವ್ರದ್ದು ಪರಿಸ್ಥಿತಿ.
ಹ್ಞೂ
ಇವನ್ನ ಸಾಕಬೇಕು ಉಳಿಸ್ಬೇಕು ಅಂತ ಹೇಳ್ಬಿಟ್ಟು ಇಟ್ಕೊಂಡು ರೆಸ್ಕ್ಯೂ ಮಾಡ್ಕೊಂಡೆ.
ಹ್ಞೂ
ಇವಾಗ ಕರುಗಳು ಹಾಕಿದೆ ಪಾಪ. ಸೊ ನಾವು ಎಲ್ಲ ಚೆನ್ನಾಗೇ ದಪ್ಪ ದಷ್ಟಪುಷ್ಟವಾಗಿರೋ ಜಾತಿನೇ ಬೇಕು, ದಪ್ಪಾಗಿರೋದೇ ಬೇಕು ಅಂತ ಏನಿಲ್ಲ.
ಹ್ಞೂ
ನಾಟಿ ಹಸುಗಳು ನಾಟಿ ಹಸುಗಳೇ ಆಯಿತಾ. ಅದ್ರದ್ದು ಡೈಜೆಸ್ಟಿವ್ ಸಿಸ್ಟಮ್ ಏನು ಹೆಂಗೆ ಮಾರ್ಪಾಡಾಗಿರ್ತದೆ ಎಲ್ಲ ನಾಟಿ ಹಸುಗಳಿಗೂ ಒಂದೇನೆ.
ಹ್ಞೂ
ಉದ್ದ ಬೀಸಾಗಿರೋದು ಬೆಳ್ಳಗಿರೋದು ಅದಕ್ಕೆ ಬೇರೆ ಡೈಜೆಷನ್ ಸಿಸ್ಟಮ್ ಇಲ್ಲ, ಕಪ್ಪಗಿರೋದು ಸಣ್ಣಗಿರೋದು ಅದಕ್ಕೆ ಬೇರೆ ಡೈಜೆಷನ್ ಸಿಸ್ಟಮ್ ಇಲ್ಲ, ಎಲ್ಲ ಒಂದೇ ಡೈಜೆಷನ್ ಸಿಸ್ಟಮ್ ಅಲ್ವಾ.
ಹ್ಞೂ
ರುಮೆನ್ ಫಂಕ್ಷನ್ ಅದಕ್ಕೆ ಏನಿರ್ತದೋ ಅದೇ ಫಂಕ್ಷನ್.
ಹ್ಞೂ ಹ್ಞೂ
ಹಾಗೆ ನಾಟಿ ಹಸುಗಳದು ಚಿಕ್ಕದಾದ್ರು ಸರಿನೇ ದೊಡ್ಡದಾದ್ರೂ ಸರಿನೇ ಅದು ಯಾವುದೇ ಆದ್ರೂ ಸರಿನೇ ಉಳಿಸ್ಬೇಕು.
ಹ್ಞೂ
ಅಕಸ್ಮಾತ್ ಯಾರು ಹುಲ್ಲು ನೀರು ಹಾಕ್ತೆ ಅದನ್ನ ಬಡವು ಮಾಡಿದರೆ ಎತ್ಕೊಬಂದು ರೆಸ್ಕ್ಯೂ ಮಾಡ್ಕೊಳ್ಳಿ, ಅದಕ್ಕೂ ಹುಲ್ಲು ಹಾಕಿ ನೀರು ಹಾಕಿ ಕಾಪಾಡಿ.
ಹಾಂ
ಚೆನ್ನಾಗಿರೋ ಜನ ಸಾಕೋಕ್ಕೆ ನೂರೆಂಟು ಜನ ಅವರೇ, ಹಾಳಾಗಿರೋದು ಸಾಕೋದು ಯೋಚನೆ ಮಾಡಿ ಫಸ್ಟು.
ಹೌದು.
ಬಡ್ಲಾಗಿರೋದನ್ನ ಎತ್ಕೊಂಬಂದು ಸಾಕಿ, ಕೆಟ್ಟೋಗಿರೋದನ್ನ ಎತ್ಕೊಂಬಂದು ಸಾಕಿ, ಅದಕ್ಕೆ ಒಂದು ಜೀವ ಕೊಡಿ, ಅದಕ್ಕೆ ಮರುಜೀವ ಕೊಟ್ಟಂಗೆ ಆಗುತ್ತೆ. ಕೆಲವ್ರು ಏನು ಮಾಡ್ತಾರೆ ಅಂದರೆ ಕೆಟ್ಟೋಗದೆ ಸಾಬ್ರು ಕೊಟ್ಬಿಡ್ರಿ ಮುಸ್ಲಿಮ್ಗೆ ಕಟಿಂಗ್ಗೆ ಅಂತಾರೆ ಅಲ್ವಾ?
ಹ್ಞೂ ಹ್ಞೂ ಹ್ಞೂ
ಹಂಗೆ ಅನ್ಬಾರ್ದು. ಅದನ್ನೇ ಎತ್ಕೊಂಬಂದು ಹುಲ್ಲು ನೀರು ಹಾಕಿ ಸಾಕ್ತಾರೆ, ಅದೇ ಒಂದು ಶ್ರೇಷ್ಠವಾಗಿ ಬೆಳ್ಕೊಳುತ್ತೆ. ಯಾಕಂದರೆ ಅದು ಪಾಪ ನ್ಯೂ ನ್ಯೂಟ್ರಿಷನ್ ಸಪ್ಲೈ ಆಗಿರಲ್ವಲ್ಲ, ಕಷ್ಟ ಇರ್ತದೆ, ಹಂಗಾಗಿರ್ತದೆ ಪರಿಸ್ಥಿತಿ. ಸೊ ಹಳ್ಳಿಕಾರನ್ನ ಉಳಿಸ್ಕೊಳ್ಳಿ, ನಾಟಿ ಹಸುಗಳನ್ನ ಉಳಿಸಿ. ಹಳ್ಳಿಕಾರ ಅಂತಲೇ ಅಲ್ಲ, ಅಮೃತ್ ಮಹಲು ಕೂಡ ನಾಟಿ ಹಸುನೇ. ಅಮೃತ್ ಮಹಲ್ ಹೆಚ್ಚಾಗಿ ಹಾಲು ಕೊಡ್ತದೆ. ಎರಡರಲ್ಲಿ ಯಾವ ತಳಿನಾರು ಸರಿನೇ. ಮಲೆನಾಡು ಪ್ರಾಂತ್ಯಕ್ಕೆ ಮಲೆನಾಡು ಗಿಡ್ಡ ಉಳಿಸ್ಕೊಂಡು ಉಳಿಸ್ಕೋಬೇಕು.
ಹ್ಞೂ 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 ಹ್ಞೂ
ನಮ್ಮ ಮೈಸೂರು ಪ್ರಾಂತ್ಯಕ್ಕೆ, ಕರ್ನಾಟಕ ರಾಜ್ಯದ ಪ್ರಾಂತ್ಯಕ್ಕೆ, ಇಲ್ಲಿ ನಮ್ಮ ರಾಮನಗರ, ಬೆಂಗಳೂರು ದಕ್ಷಿಣ ಇದಕ್ಕೆ ನಮ್ಮ ಕಡೆಗೆ ಸ್ಥಿತಿಗೆ ಡ್ರಾಟ್ ಬ್ರೀಡು, ಅಮೃತ್ ಮಹಲು, ಹಳ್ಳಿಕಾರ ಎರಡೂ ಉಳಿಸ್ಕೋಬೇಕು.
ಹ್ಞೂ
ಎರಡೂ ತುಂಬ ಇಂಪಾರ್ಟೆಂಟು.
ಹ್ಞೂ.
ಹಳೇದು ಏನು ಉಳಿಸ್ಕೊಬಂದಿದ್ದಾರೆ ಅದನ್ನ ಉಳಿಸ್ಕೊಂಡು ಸಂರಕ್ಷಣೆ ಮಾಡ್ಕೊಂಡು ಹೋಗ್ಬೇಕು ಅನ್ನೋದು ನಮ್ಮ ಯೋಚನೆ ಅಷ್ಟೇ.
ಸರ್, ಅಂದರೆ ಇವಾಗ ಮನೆಗಳ ಹಸುಗಳೆಲ್ಲ ಇದೆ, ಇದು ಕರುಗಳಾಗ್ತವೆ ಸರ್. ಕರುಗಳು ಬೆಳೀತಾ ಬೆಳೀತಾ ಬೆಳೆದ ಮೇಲೆ ಹೋರಿ ಕರುಗಳಾಗಿರ್ಬೋದು, ಹೆಣ್ಗರುಗಳಾಗಿರ್ಬೋದು, ಬೇರೆಯವ್ರು ಕೇಳ್ಕೊಂಬರ್ತೀನಿ, ನಾನು ಉಳಿಸ್ಕೊಳ್ತೀನಿ ಅಂತ ಕೇಳಿದ್ರು ಕೊಡ್ತೀರಾ?
ಹೋರಿ ಕರುಗಳು ಬ್ರೀಡ್ಗೆ ಬರುವಾದರೆ ನಾವೇ ಯೋಚನೆ ಮಾಡಿ ಇಂಥವ್ರ ಕೈಗೆ ಕೊಡಬೇಕು ಅಂತ ಯೋಚನೆ ಮಾಡಿರ್ತೀವಿ.
ಹಾಂ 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 ಹಾಂ
ಯಾಕಂದರೆ ಎಲ್ಲೆಲ್ಲಿ ಹಸು ಜಾಸ್ತಿ ಬರುತ್ತೆ, ಬ್ರೀಡಿಂಗ್ ಎಲ್ಲೆಲ್ಲಿ ಜಾಸ್ತಿ ಆಗಬೇಕು, ಡಬಲಿಂಗ್ ಆಗಬೇಕು ಅನ್ನೋದು ನಮ್ಮ ಆಸೆನೂ ಕೂಡ ಇರ್ತದೆ.
ಹ್ಞೂ
ಒಂದು ಹೆಣ್ಣು ಕರುಗಳು ನಾವೇ ಉಳಿಸ್ಕೋಬೇಕು, ಅದನ್ನ ಡಬಲ್ ಮಾಡಬೇಕು ಅಂತ ಇರ್ತೀವಿ.
ಹ್ಞೂ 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 ಹ್ಞೂ
ಯಾರಾದರೂ ಹತ್ರದಲ್ಲಿ ಇದ್ದುಕೊಂಡು ತುಂಬ ನಮಗೆ ಜಾಸ್ತಿ ಆಗಿ ಮೇಂಟೆನೆನ್ಸ್ ಕಷ್ಟ ಆಗ್ತಿದೆ ಅಂದಾಗ ಅವ್ರಿಗೆ ನಾವು ಪ್ರೀತಿಯಿಂದ ಕೊಡ್ತೀವಿ.
ಹ್ಞೂ ಹ್ಞೂ ಹಾಂ ಸರ್, ಇವಾಗ ಮನೆಯಲ್ಲಿ ಎಷ್ಟು ಹಳ್ಳಿಕಾರು ಹಸುಗಳಾಗಿರ್ಬೋದು, ಕರುಗಳಾಗಿರ್ಬೋದು, ಒಟ್ಟು ಎಷ್ಟಿದೆ?
ಕರು ಹಸು ಎಲ್ಲ ಸೇರಿಸಿ ಹದಿನೈದು ರಾಸುಗಳಿದ್ದಾವೆ.
ಹದಿನೈದು ಇದೆ ಸರ್. ಇವಕ್ಕೆ ಮೇಂಟೆನೆನ್ಸಲ್ಲಿ ಹೆಂಗೆ ಮಾಡ್ತಾಯಿದ್ದೀರಾ ಸರ್?
ಮೇಂಟೆನೆನ್ಸು ಬೇಸಿಗೆನಲ್ಲಿ ಒಣಹುಲ್ಲು, ಆಮೇಲೆ ತಿಂಡಿ ಕೊಡ್ತೀನಿ.
ಹಾಂ
ತಿಂಡಿ ಅಂದರೆ ಕಾಳುಗಳ ಮಿಶ್ರಣ ಹೊಡಿಸ್ತೀನಿ.
ಹ್ಞೂ
ಕೆಲವೊಂದು ಸತಿ ಬಾಳೆಹಣ್ಣು ನಾ ಬಾಳೆಹಣ್ಣು ಕೊಡ್ತೀನಿ. ಡೈಲಿ ನಾಲ್ಕರಿಂದ ಐದು ಕೆ ಜಿ ಅಷ್ಟು ಬಾಳೆಹಣ್ಣು ಕೊಡ್ತೀನಿ. ಸ್ವಲ್ಪ ಮೇಂಟೆನೆನ್ಸ್ ಸ್ವಲ್ಪ ಚಾಲೆಂಜಿಂಗ್ ಆಗಿದೆ, ಫೈನಾನ್ಷಿಯಲ್ ಕ್ರೈಸಿಸ್ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ.
ಹ್ಞೂ
ಸಂರಕ್ಷಣೆ ಅಂದಮೇಲೆ ಎಲ್ಲ ಚಾಲೆಂಜಸ್ ಎದುರಿಸ್ಬೇಕು.
ಹ್ಞೂ ಹ್ಞೂ ಹ್ಞೂ
ನೋಡು, ಕ ಡೌನ್ಸ್ ಅಪ್ಸು ಎಲ್ಲ ನೋಡಿದ್ದೀನಿ, ಬಟ್ ಆದಷ್ಟು ಸಾಧ್ಯವಾದಷ್ಟು ಶಕ್ತಿ ಮೀರಿ ಮಾಡ್ತಿದ್ದೀನಿ.
ಹ್ಞೂ
ರಾ ಮಳೆಗಾಲದಲ್ಲಿ ಜೋಳ, ನಾಟಿ ಹುಲ್ಲು, ಏನು ಗ್ರೇಸಿಂಗ್, ಪ್ರೀ ಗ್ರೇಸಿಂಗ್ ಬಿಡ್ತೀವಿ.
ಹ್ಞೂ ಹ್ಞೂ ಅಂದರೆ ಈ ಬೌಂಡ್ರಿ ಪೂರ್ತಿ ಎಲ್ಲ ಫ್ರೀ ಗೇಸಿಂಗ್ ಬಿಟ್ಬಿಡ್ತೀರಾ, ಫೆನ್ಸ್ ಮಾಡಿರ್ತೀರಾ, ಬಿಟ್ಬಿಡ್ತೀರಾ ಪೂರ್ತಿ ಅದು ಬೇಕಂದ್ರೆ?
ಹ್ಞೂ ಪ್ರೀ ಗ್ರೇಸಿಂಗ್ ಬಿಡ್ತೀವಿ. ಹಾಂ, ಹುರುಳಿ ಕಾಲದಲ್ಲಿ ಹುರುಳಿಕಾಯಿ ಕಾಲದಲ್ಲಿ ಹುರುಳಿಕಾಯಿ ಹಾಕ್ತೀವಿ, ಒಟ್ಟು ಕಾಲದಲ್ಲಿ ಒಟ್ಟು ಹಾಕ್ತೀವಿ, ರಾಗಿ ಹುಲ್ಲು ಕಾಲದಲ್ಲಿ ರಾಗಿ ಹುಲ್ಲು, ಹಸಿರು ಗರಿಕೆ ಮುದ್ಲಿ ಈ ಥರ ನ್ಯಾಚುರಲ್ ಗ್ರೇಸಿಂಗಲ್ಲಿ ಬಿಟ್ಟಾಗ ಅವಕ್ಕೆ ಒಳ್ಳೆ ನ್ಯೂಟ್ರಿಷನ್ನು, ರಕ್ತಪುಷ್ಟಿ ಎಲ್ಲ ರಕ್ತ ಕೊಡುತ್ತೆ.
ಹಾಂ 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 ಹ್ಞೂ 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 ಹ್ಞೂ
ಆ ಥರ ಕಾಲಿಂದ ಕಾಲಕ್ಕೆ ದನಗಳು ಚೆನ್ನಾಗಿ ತಿಂದ್ರೇ ಓಕೆ ಎಲ್ಲ ಆಯಿತು.
ಹ್ಞೂ. ಹೌದು ಸರ್. ಆಮೇಲೆ ಇನ್ನೊಂದು ಕೇಳ್ಪಟ್ವಿ, ನೀವು ಮೆಡಿಸಿನ್ ಕೂಡ ಮಾಡ್ತೀರಾ, ಏನಾದ್ರು ಸ್ವಲ್ಪ ಕಾಲು ಅದು ಏನಾದ್ರು ಪ್ರಾಬ್ಲಮ್ ಬಂದರೆ ಹಸುಗಳಿಗೆ ಮೆಡಿಸಿನ್ ಮಾಡ್ತೀರಾ ಅಂತ, ಅದ್ರ ಬಗ್ಗೆ ಸ್ವಲ್ಪ ಏನಾದ್ರು ಇದ್ದರೆ ಇನ್ಫಾರ್ಮೇಷನ್. ಹಾಂ
ಅದೇ ಒಂದು ಸೆವೆನ್ ಇಯರ್ಸ್ ಬ್ಯಾಕಲ್ಲಿ ಒಂದು ಕರು ಎಕ್ಸ್ಪೈರ್ ಆಗ್ಬಿಡ್ತು ನಮ್ಮದು.
ಹಾಂ
ಮೆಡಿಕೇಷನ್ ಸರಿಯಾಗಿ ಮಾಡಿಲ್ಲ ಇಲ್ಲಿರ್ತಕ್ಕಂಥ ವೈದ್ಯರು.
ಹ್ಞೂ
ಸೊ ನಮಗೆ ನಾವೇ ಮಾಡ್ಕೋಬೇಕು ಅನ್ನೋ ಯೋಚನೆ ಬಂತು.
ಹ್ಞೂ
ಮಧ್ಯದಲ್ಲಿ ಡಾಕ್ಟರ್ ದರ್ಶನ್ ವೆಟರ್ನರಿ ಇದ್ದಾರೆ, ನಮಗೆ ಮಧ್ಯಂತರದಲ್ಲಿ ಸ್ವಲ್ಪ ಪರಿಚಯ ಆಗಿ ಸ್ನೇಹ ಬೆಳೆದು ಅಲ್ಲಿಂದ ಪಾಪ ಅವರು ಸರ್ವಿಸ್ ಕೊಟ್ಟರು, ನಮ್ಗೆ ಗೈಡ್ ಮಾಡಿದ್ರು.
ಹ್ಞೂ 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 ಹ್ಞೂ
ನಮ್ಗೆ ಬೇಕಂದರೆ I M I V ಎಲ್ಲ ನಾವೇ ಮಾಡ್ಕೊಳ್ತೀವಿ.
ಹಾಂ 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 ಹಾಂ
ಯಾರಾದರೂ ಸ್ನೇಹಿತರು ಪಕ್ಕದಳ್ಳಿಯಿಂದ ಯಾವ್ದಾದ್ರು ಹಸುಗಳಿಗೆ ಹುಷಾರಿಲ್ಲದೆ ಟ್ರೀಟ್ಮೆಂಟ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಟ್ರೀಟ್ಮೆಂಟ್ ಮಾತ್ರ ಎಲ್ಲ ಫ್ರೀನೇ ಮಾಡ್ತೀನಿ, ಅದರಲ್ಲೆಲ್ಲ ಪೀಸ್ ತೊಗೊಂಡು ಮಾಡುವಂಥದ್ದೇನಿಲ್ಲ.
ಹಾಂ ಹಾಂ ಹಾಂ. ಹ್ಞೂ
ನಮ್ಮ ಕೈಲಿ ಎಷ್ಟು ಶಕ್ತಿ ಸಾಧ್ಯನೋ ಅಷ್ಟು ಮೆಡಿಷನ್ಸ್ ಎಲ್ಲ ಹಾಕಿ ಕೈಯಿಂದನೇ ಮಾಡ್ಕೊಡ್ತಿದ್ದೀನಿ, ಮಾಡ್ಕೊಳ್ತೀವಿ.
ಹ್ಞೂ ಹ್ಞೂ.
ಪ್ರತಿಯೊಂದು ನಾವೇ ಮಾಡ್ಕೋತೀವಿ. ಸಿ ಸೆಕ್ಷನ್ ಒಂದು ಮಾಡಲ್ಲ ಅಷ್ಟೇ, ಆಪ್ರೇಷನ್ ಗಿಪ್ರೇಷನ್ನು.
ಹಾಂ ಹಾಂ ಹಾಂ.
ಕೆಲವೊಂದು ಸತಿ ಪ್ರಿಸ್ಕ್ರಿಪ್ಷನ್ ಗೊತ್ತಾಗಿಲ್ಲ ಅಂದರೆ ದರ್ಶನ್ ಸರ್ ಹೆಲ್ಪ್ ತಗೋತೀನಿ, ಮಾಡ್ತಿದ್ದೀವಿ.
ಹ್ಞೂ ಹ್ಞೂ.
ಸೊ ಅವ್ರು ಹೇಳ್ತಿ ಅವ್ರು ಏನು ಗೈಡ್ ಮಾಡಿದ್ದಾರೆ ಅದರೆಲ್ಲ ನಮ್ಗೆ ತುಂಬ ರಿಸಲ್ಟ್ ಬಂದಿದೆ, ಸಕ್ಸಸ್ ಕಂಡಿದ್ದೀವಿ, ಮಾಡ್ತಿದ್ದೀವಿ.
ಹಾಂ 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 ಹಾಂ. ಸರ್ thank you sir, ತುಂಬ ಒಳ್ಳೆ ಇನ್ಫಾರ್ಮೇಷನ್ ಕೊಟ್ಟಿದ್ದಕ್ಕೆ.
Thanks.
ಖಂಡಿತ ನಿಮ್ಮದು ಹಿಂಗೆ ಹಳ್ಳಿಕಾರರ ತಳಿ ಸಂರಕ್ಷಣೆ ಮಾಡೋದ್ರಲ್ಲಿ ಇನ್ನೂ ಮುಂದುವರಿಲಿ, ನೀವು ಚೆನ್ನಾಗಿ ಒಂದು ತಳಿ ಸಂವರ್ಧನೆ ಮಾಡಲಿ ಅಂತ ಕೇಳ್ಕೊಂತ ತುಂಬ thanks sir sir ಒಂದು ಮಾತಾಡಿದ್ದಕ್ಕೆ.
ಆಯಿತು.